ರಾಜ್ಯಮಟ್ಟದ ಮಡಿವಾಳರ ವಧುವರರ ಅನ್ವೇಷಣಾ ಕಾರ್ಯಕ್ರಮ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದ ನಂಜಪ್ಪರವರ ನೇತೃತ್ವದಲ್ಲಿ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಕುಲಬಾಂಧವರು ಈ ಸದುಪಯೋಗವನ್ನು ಸಭೆ ಉಪಯೋಗ ಮಾಡಿಕೊಳ್ಳಬೇಕು ಆಡಳಿತ ಮಂಡಳಿಯಿಂದ ಮನವಿ. ಈ ಕಾರ್ಯಕ್ರಮವು ಇದೇ ತಿಂಗಳು ಭಾನುವಾರ 18ರಂದು ಮುಂಜಾನೆ 10 ಗಂಟೆಯಿಂದ ಪ್ರಾರಂಭವಾಗಲಿದ್ದು, ಸ್ಥಳದಲ್ಲಿ ಪರಸ್ಪರ ಪರಿಚಯಿಸುವ ವ್ಯವಸ್ಥೆ ಆಡಳಿತ ಮಂಡಳಿಯಿಂದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಪ್ರಧಾನ ಕಾರ್ಯದರ್ಶಿ BR Prakash ರವರ ದೂರವಾಣಿ ಸಂಖ್ಯೆ 9611664485, ಕಚೇರಿ ದೂರವಾಣಿ ಸಂಖ್ಯೆ 08023469064. ರಾಜ್ಯಮಟ್ಟದ ಮಡಿವಾಳರ ವಧುವರರ ಅನ್ವೇಷಣಾ ಕಾರ್ಯಕ್ರಮ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದ ನಂಜಪ್ಪರವರ ನೇತೃತ್ವದಲ್ಲಿ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಕುಲಬಾಂಧವರು ಈ ಸದುಪಯೋಗವನ್ನು ಸಭೆ ಉಪಯೋಗ ಮಾಡಿಕೊಳ್ಳಬೇಕು ಆಡಳಿತ ಮಂಡಳಿಯಿಂದ ಮನವಿ. ಈ ಕಾರ್ಯಕ್ರಮವು ಇದೇ ತಿಂಗಳು ಭಾನುವಾರ 18ರಂದು ಮುಂಜಾನೆ 10 ಗಂಟೆಯಿಂದ ಪ್ರಾರಂಭವಾಗಲಿದ್ದು, ಸ್ಥಳದಲ್ಲಿ ಪರಸ್ಪರ ಪರಿಚಯಿಸುವ ವ್ಯವಸ್ಥೆ ಆಡಳಿತ ಮಂಡಳಿಯಿಂದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಪ್ರಧಾನ ಕಾರ್ಯದರ್ಶಿ BR Prakash ರವರ ದೂರವಾಣಿ ಸಂಖ್ಯೆ 9611664485, ಕಚೇರಿ ದೂರವಾಣಿ ಸಂಖ್ಯೆ 08023469064.